ಇದು ಹೊಟ್ಟೆ ಆಳ ಅದೇ, ಇಲ್ಲಿಂದ ಅಲ್ಲಿವರೆಗೆ ಅದೇ, ಮತ್ತು ಅಲ್ಲಿಂದ ಇಲ್ಲಿ ಕನೆಕ್ಟ್ ಆದರೂ ಆಗಿರೋದು. ಹಿಂಗಾಗಿ ಇದೊಂದ್ಸಲ ತೆಗಿಸ್ಬಿಟ್ರೆ ಬೆಟರ್ ಆಗಿತ್ತು. ಅದೇ ಮತ್ತೆ ಇಲ್ಲಿಂದ ಅಲ್ಲಿ ಪಾಸ್ ಆಗಿಬಿಟ್ರೆ ಒಳಗಂದೊಳಗೆ. ಅಲ್ಲ, ಬ್ಯಾಟ್ರಿ ನೋಡಿ, ನಾನು ನೋಡಿದೆ ಇಲ್ಲಿ ಟಾರ್ಚ್ ಹಾಕೊಂಡು. ಇಲ್ಲೆಂತಿಲ್ಲ, ಇದೆಂತ ಒಣಗದ್ದು, ಇದು ಪಲ್ಯ, ಅದು ಪಲ್ಯ, ಅದು ಇದೆ ಪಲ್ಯ.
ನೀರು ಚಾಲು ಮಾಡ್ಬೇಕ್ರಿ ಇನ್ನು.
ಹಾಂ, ಈಗ ಪಂಪ್ ಸೆಟ್ ತಕೊಂಬನ್ನಿ, ನೀರು ಬಿಡುವ. ಹ್ಞೂ.
ನೀರು.
ಇದು ಇಲ್ಲ, ಅದು ಇಲ್ಲ.
ಹಾಂ,
ಫೋನ ಇಲ್ಲಿ ಅಂತದ ಹೊರಗೆ ಬಂದಂಗೆ ಆಯ್ತು.
ಪಲ್ಯನ ತಲೆ ಕಾಣ್ತು.
ಸ್ವಲ್ಪ ತಲೆ ಕಂಡಂಗೆ ಆಯ್ತು ಎರಡು ಸಲ.
ಹೌದು, ಎಲ್ಲಿ ಹೇಳು?
ಅಲ್ಲಿ ಈ ಹೊಲಲ್ಲಿ, ಈ ಹೊಲಲ್ಲಿ.
ಪಕ್ಕ ಅಲ್ಲ?
ಅದೇ ಅಂತ ಅಲ್ಲ, ಪಲ್ಲಿನ ಏನು ಗೊತ್ತಲ್ಲ.
ನಾ ಇಲ್ಲೊಂದು ಹೋಲ್ ಅದ್ಯಾ.
ಇಲ್ಲೇನು ಬರೋಕ್ ಬಿಡಿಸ್ಕೊಡಿ.
ಇದೊಂದು ಕಲ್ಲು ನೆಗ್ದಾಕಿ ನೋಡುವ. ಅಲ್ಲ, ಈಗ ನೀ ಹೇಳೋದು ಇರ್ಬೋದು, ಯಾಕಂದ್ರೆ
ವಿಕಾಸ್ ಇಲ್ಲ.
ಗುದ್ಲಿ ಗುದ್ಲಿ ತಗೋ.
ಇಲ್ಲಿ ಗ್ಯಾಪ್ ಅದೇ.
ಎರಡು ಸಲ ಮುಂದ್ ಬಂದು ಹಿಂದೋದಂಗೆ ಆಯ್ತಾ.
ಹಾಂ, ಹಂಗಾರೆ ನೋಡುವ. ಅಲ್ಲ, ನೀರು ಬರ್ತದ. ಹಾಂ, ಅದದು ಅಲ್ಲಂದ್ರೆ ಹೊಟ್ಟೆ ಇರ್ತದೆ ಇಲ್ಲಿ. ಇದೆ, ಇಲ್ಲಿ ಹೊಟ್ಟೆ ಅದೇ.
ಎಷ್ಟು ದಿನದಿಂದ ಇಲ್ಲಿತ್ತಾನೆ.
ಇದು ಮಣ್ಣು ತೆಗೆದಾಕ್ತ್ರಿ.
ಹೇಳ್ಬಿಡಿ ಹಂಗೆ.
ನೋಡಿ.
ಇದಿಲ್ಲ, ಅದು ಇದರ ಕೆಳಗದೆ. ಓ, ಇದರ ಕೆಳಗ ಅದಿದೆ. ಇಲ್ಲ, ಅದೇ ಹೊಟ್ಟೆ ಇದೆ ಇದೆ. ಇಲ್ಲಿ ನೋಡಿ, ಇದೆ. ಇಲ್ಲೊಂದು ಹೊಟ್ಟೆ ಅದು. ಅಲ್ಲ, ಇಲ್ಲಿ ಹೊಟ್ಟೆ ಇರುವುದಕ್ಕೆ ಕಿರಣ ಇರಬಹುದು. ಹಾಂ ಹಾಂ, ಎಲ್ಲಿ? ಹಾಂ, ಇದು ಸೌಂಡು ಇಲ್ಲ.
ಮುಂದಿಲ್ಲ ಅಲ್ಲ?
ಮುಂದಿಲ್ಲ ಅನ್ಸ್ತದೆ. ಹಿಂಗೆ ಆಚೆಗೆ ಅಡ್ಡಕ್ಕೆ ಕೌಲು ಹೋಗ್ಬಿಟ್ರೆ ಗೊತ್ತಾಗೋದಿಲ್ಲ.
ಹಾಂ ಸರ್, ಸರ್, ಅಲ್ಲಿ ಬಂತು, ಅಲ್ಲಿ ಬಂತು.
ಹಾಂ, ಅವು ಹಾಂ ಹಾಂ, ಇಲ್ಲ ಅದೇ. ನಂದು ಹುಕ್ಕೆಲ್ಲ ಆಗ್ತದೆ ನಾನು. ಹಾಂ, ಇಲ್ಲ ಅದೇ, ಇಲ್ಲ ಅದೇ, ಇಲ್ಲ, ತೊಂದರೆ ತೊಂದರೆ.
ಹಿಂದೆ ಹಿಂದೆ ಹಿಂದೆ.
ಹಾಂ, ಬರ್ತದೆ ಈಗ, ತೊಂದರೆ.
ದೂರ
ಬಂದು ಒಂದ್ಸಲಿ ಬಂದು ಹೋತೆ ಅದೇ ಹತ್ರ ಐತೆ. ನಾಗರಲ್ಲ ನಾಗರಲ್ಲ.
ನಾಗರನೇ. ಅದ್ರ ಮೇಲೆ.
ಯಾರು ಓಡಾಡಬೇಡಿ. ಹಾಂ, ನೀವು ಓಡಾಡ್ಬಿಟ್ರೆ ಒಳಗೆ ಹೋಗ್ತದೆ.
ಹಾಂ.
ಅಡ್ಡಿಲ್ಲ ಅಡ್ಡಿಲ್ಲ ಸರ್, ಹಂಗೆ ಮಾಡಿ.
ಓಡಾಡಬೇಡಿ ಯಾರು.
ಅದೇ ಹಂಗೆ ಮಾಡಿ ಹಂಗೆ ಮಾಡಿ. ಇಲ್ಲ, ಹೆದರ್ಬೇಡ ಹೆದರ್ಬೇಡ ಹೆದರ್ಬೇಡ. ನೀ ಅಂತ ಹೆದರ್ತಿ? ಹೆದರ್ಬೇಡ. ಹೌದಾ? ನಾಗ್ರೇ
ಮತ್ತೆ ಅಲ್ಲ ಅಂತಿದ್ದೀರ.
ಹಿಡಿದ್ಕೊಂಡ್ರೆ ನಾಗ್ರೆ ನಾಗ್ರೇ.
ಓ, ಬಿಳಿ ನಾಗರ.
ಅಲ್ಲಿ ನನ್ನ ಚೀಲ ಅದಲ್ಲಿ, ಅಲ್ಲಿ ನನ್ನ ಚೀಲ ಅದೇ.
ನೋಟು ಇಲ್ಲಿ ಇರುವುದೇ ಅಲ್ಲ ಅದು.
ಅಲ್ಲ.
ಕೊಟ್ಟೆ ಸರ್.
ಅಲ್ಲ ಅಲ್ಲ ಅಲ್ಲ, ಹಂಗೆ ಇಡಿ, ಹಂಗೆ ಇಡಿ. ನಾ ಹೆಂಗೆ ಇಟ್ಟಿದ್ದೆ ಹಂಗೆ ಇಡಿ. ನೀವು ಚೀಲ ಮುಟ್ಟುಕಿಲ್ಲಾಗಿತ್ತು. ಗೋಡೆ ಸೈಡು, ಗೋಡೆ ಸೈಡು. ಅದೆಂತ ಬಿಸ್ತ್ರಿ?
ಹಂಗಲ್ಲ ಹಂಗಲ್ಲ, ಹಿಂದೆ.
ಹಾಂ, ಉದ್ದ ಮಾಡಿ ಚೀಲ. ನೀವು ಚೀಲ ಮುಟ್ಟುಕಿಲ್ಲಾಗಿತ್ತು. ಹಾಂ, ಬಿಡಿ ಬಿಡಿ.
ತಡ್ರಿ ಸರ್, ತಡ್ರಿ ತಡ್ರಿ, ಒಂದು ನಿಮಿಷ ನಿಲ್ಲ.
ಚೀಲ ಸರಿ ಮಾಡಿ.
ತಡ್ರಿ ತಡ್ರಿ.
ಒಬ್ಬರ
ಒಂದು ಬಳಿ ಕೊಡಿ.
ಬಳಿ ಬೇಡ, ಬಳಿ ಬೇಡ, ಹಂಗೆ ಕಾಣ್ತದೆ.
ಬಳ್ಳಿ ಗಿಳ್ಳಿ ಕಟ್ಟೋದು ಬೇಡ. ಮಂಜು.
ಏನು ತಿಂದೆ ಸರ್?
ಹಾಂ ಹಾಂ, ಒಂಚೂರು ಕಲ್ಲು ಏನಾದ್ರು ಕೊಡಿ
ಈಗ ಬಿಡಿ.
ತಡಿ ತಡಿ ತಡಿ.
ಸೈಡು. ಹಾಂ
ಹಾಂ, ಅಡ್ಡಿಲ್ಲ.
ಹಾಂ, ಬಿಡಿ ಬಿಡಿ ಬಿಡಿ, ಸಾಕು.
ಬಿಡು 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 ಬಿಡು.
ಈಗ ಬಿಡಿ. ಕೆಲವೊಂದು ಸತಿ ಅದಕ್ಕೆ ಬೇರೆ ಹಾವಿನ ಸ್ಮೆಲ್ ಇದ್ರೆ ಒಳಗಡೆ ಹೋಗಿ ಹೆದರ್ತದೆ.
ಅಲ್ಲಿ ಮುಂದೆ ಹೋಗೋದೇ ಅಲ್ಲ ಅದು.
ಅಲ್ಲ, ಅದಕ್ಕೆ ಕೆಲವೊಂದು ಸತಿ ಚೀಲಕ್ಕೆ ಸ್ಮೆಲ್ ಇರ್ತದೆ ಬೇರೆ ಹಾವನ್ನು. ಅವಾಗ.
ನೋಡಿ, ಈಗ ಎಷ್ಟು ಸಣ್ಣ ಅನ್ಸುತ್ತದ.
ಹ್ಞೂ, ಇಲ್ಲೇ ಉಂಟಲ್ಲ, ಮುಂದೆ ಹೋಗ್ತಿಲ್ಲ.
ನೋಡಿ, ಎಷ್ಟು ಸ್ಪೀಡ್ ಇತ್ತು.
ಅಷ್ಟೇ ಫಾಸ್ಟ್ ಆಯ್ತು, ಫಾಸ್ಟ್ ಆಯ್ತು.
ಹ್ಞೂ.